Hi friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆಯನ್ನು ನಾವೀಗ ನೋಡೋಣ. ಭೂಮಿ ಅಜಿತ್ ಲಾಂಗ್ ಡ್ರೈವ್ಗೆ ಹೊರಗಡೆ ಹೋಗಿರ್ತಾರೆ. ಹೋದಾಗ ಅಜಿತ್ನ ನಿಲ್ಲಿಸಿ ಸಾಹೇಬ್ರೆ ನಿಲ್ಲಿಸಿ ಅಂತ ಹೇಳಿಬಿಟ್ಟು ಗಾಡಿನ ಮಧ್ಯದಲ್ಲಿ ನಿಲ್ಲಿಸ್ತಾಳೆ. ಆವಾಗ ಏನಾಯಿತು ಅಂತ ಕೇಳಿದಾಗ, ನೀವೇನು ನನ್ನನ್ನು ನಿಜವಾಗ್ಲೂ ಪ್ರೀತಿ ಮಾಡೋರ ಥರ ಬಿಲ್ಡಪ್ ಕೊಟ್ರಲ್ಲ, ಮನೇಲೆಲ್ಲರೂ ಜಾತಕ ದೋಷ ಇದೆ ಅಂತ ಹೇಳಿಬಿಟ್ಟು ಬೇರೆ ಬೇರೆ ಮಲ್ಕೊಳ್ಳಿ ಅಂತ ಹೇಳಿದರೆ, ಇಲ್ಲ ನನ್ನನ್ನು ಬಿಟ್ಟಿರೋಕ್ಕೆ ಆಗೋದಿಲ್ಲ, ನನ್ನನ್ನೇನೋ ತುಂಬ ಪ್ರೀತಿ ಮಾಡ್ತಿರೋ ಹಾಗೆ ಬಿಲ್ಡಪ್ ಕೊಟ್ರಲ್ಲ. ಅಲ್ಲ ಸಾಹೇಬ್ರೆ, ನಾವಿಬ್ಬರು ದಿನ ಬೇರೆ ಬೇರೆ ತಾನೇ ಮಲ್ಕೊಳ್ಳೋದು, ನಾನು ಹೋಗಿ ಅತ್ತೆ ರೂಮಲ್ಲಿ ಮಲ್ಕೊಂಡ್ರೆ ಸಮಸ್ಯೆ ಏನು? ಹೆಂಗೋ ನಾವಿಬ್ಬರು ಬೇರೆ ಬೇರೆನೇ ತಾನೇ ಇರೋದು, ನೀವು ಯಾಕೆ ಅಷ್ಟೊಂದೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡಿದ್ರಿ ಅಂತ ಕೇಳ್ತಾರೆ. ಆಗ ಅಜಿತ್ ಅವಳ ಹತ್ರ ಹೋಗಿ ಅವಳ ಕೈ ಹಿಡ್ಕೊಂಡು, ನನಗೆ ನಿನ್ನ ಮೇಲೆ ನಿಜವಾಗ್ಲೂ ಪ್ರೀತಿಯಾಗಿದೆ ಭೂಮಿ, ನೀನಂದರೆ ನಂಗೆ ತುಂಬ ಇಷ್ಟ ಅಂತ ಹೇಳ್ತಾನೆ. ಆಗ ಚಿ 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 ಏನು ಸಾಹೇಬ್ರೆ ನೀವು ಅಂತ ಹೇಳಿ ಕೈ ತಪ್ಪಿಸ್ಕೋತಾಳೆ. ಆಗ ಅವಳು ಕೈ ಹಿಡ್ಕೊಂಡು, ಭೂಮಿ ನಿನ್ನ ಒಳ್ಳೆತನ ನೋಡಿಬಿಟ್ಟು ನನಗೆ ನಿಜವಾಗ್ಲೂ ನಿನ್ನ ಮೇಲೆ ತುಂಬ ಲವ್ ಆಗಿದೆ, ನಿನ್ನಿಂದ ಎಷ್ಟೇ ದೂರ ಇರಬೇಕು ಅಂತ ಹೇಳ್ಕೊಂಡ್ರೂ ಆಗ್ತಾಯಿಲ್ಲ, ನೀನಂದರೆ ನನ್ನ ತುಂಬ ಇಷ್ಟ, I love you ಭೂಮಿ ಅಂತ ಹೇಳಿ ಅವಳಿಗೆ ಪ್ರಪೋಸ್ ಮಾಡ್ತಾನೆ. ಆಗ ಭೂಮಿ ಶಾಕಾಗಿ, ಚಿ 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 ಸಾಹೇಬ್ರೆ ಏನು ಮಾಡ್ತಾಯಿದ್ದೀರಾ ನೀವು? ನಾವಿಬ್ಬರು ಒಂದು ವರ್ಷ ಕಾಂಟ್ರಾಕ್ಟಿಗೆ ಮದುವೆ ಆಗಿರೋದು, ಮದುವೆ ಮದುವೆ ಮರ್ತೋಯ್ತಾ ಕಾಂಟ್ರಾಕ್ಟು ಮದುವೆ, ಏನು ಮಾಡ್ತಾಯಿದ್ದೀರಾ ನೀವು, ಬಿಡಿ ಬಿಡಿ ಕೈನ ಅಂತ ಹೇಳಿಬಿಟ್ಟು ಕೈ ತಪ್ಪಿಸ್ಕೋತಾಳೆ. ಆಗ ಅಜಿತ್ ನಗ್ತಾ, ಲೂಸು ನಂಬ್ಕೊಂಬಿಟ್ಯಾ, ಸುಮ್ಮನೆ ತಮಾಷೆ ಮಾಡಿದೆ ಅಲ್ಲ, ಆ ಅಜ್ಜಿಗೆ ನಮ್ಮಿಬ್ಬರನ್ನ ಗಂಡ ಹೆಂಡತಿ ಅಂತಲೇ ಒಪ್ಕೊಂಡಿಲ್ಲ, ನಾವು ನಮ್ಮಿಬ್ಬರನ್ನ ಹೋಗಿ ಜಾತಕ ಕೇಳಿರ್ತಾರೆ ಅಂತ ಹೇಳಿ ಹೇಗೆ ಅನ್ಕೋತೀಯ ನೀನು? ಅದೆಲ್ಲ ನನ್ನ ನಿನ್ನ ದೂರ ಮಾಡೋದಕ್ಕೆ ಅವ್ರು ಮಾಡ್ತಿರೋ ನಾಟಕ, ಅಷ್ಟು ಗೊತ್ತಾಗಲ್ವಾ? ಅದಕ್ಕೆ ನಾನು ಈ ಥರ ನಾಟಕ ಮಾಡಿದೆ, ನಿನ್ನನ್ನು ಬಿಟ್ಟೇ ಇರೋಕ್ಕಾಗಲ್ಲ, ನಾನು ನಿನ್ನ ಜೊತೆನೇ ಇರಬೇಕು ಅನ್ನೋ ಥರ ಅಷ್ಟೇ ಅಂತ ಹೇಳ್ತಾರೆ. ಅಲ್ಲ ಸಾಹೇಬ್ರೆ, ಅವ್ರು ನಿಮ್ಮ ಅಜ್ಜಿ, ನಿಮ್ಮ ಮೇಲೆ ಪ್ರೀತಿ ಇರಲ್ವಾ, ನಿಮ್ಮ ಒಳ್ಳೇದಕ್ಕೋಸ್ಕರನೇ ಅಷ್ಟು ಮಾಡಿರ್ತಾರೆ ಅಂತ ಹೇಳ್ತಾರೆ. ಹೌದು, ಅವರಿಗೆ ನನ್ನ ಮೇಲೆ ಪ್ರೀತಿ ಇದೆ, ಆದರೆ ನಾವಿಬ್ಬರು ಒಟ್ಟಿಗೆ ಇರೋದು ಅವ್ರಿಗೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವ್ರು ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ಹಾಗಾಗಿ ನಾನು ಅಷ್ಟೆಲ್ಲ ನಾಟಕ ಆಡಬೇಕಾಗಿ ಬಂತು ಅಂತ ಹೇಳ್ತಾರೆ. ಸರಿ ಆಯ್ತು ನಡಿ ಹೋಗೋಣ ಈಗ ಅಂತ ಹೇಳ್ತಾರೆ. ನಾನೆಲ್ಲಿಗೂ ಬರಲ್ಲ ಈಗ ಅಂತ ಹೇಳ್ತಾರೆ. ನಾನೇನು ನಿನ್ನ ಜೊತೆ ಲಾಂಗ್ ಡ್ರೈವ್ಗೆ ಹೋಗೋಕೆ ಇಷ್ಟಪಡ್ತಾ ಇಲ್ಲ, ಈಗ ಮನೆಯಲ್ಲೆಲ್ಲ ನಾವಿಬ್ಬರು ತುಂಬ ಇಷ್ಟಪಡ್ತಿದ್ದೀವಿ ಅಂತ ನಂಬಬೇಕು ಅಂದರೆ ಅಷ್ಟೆಲ್ಲ ಮಾಡಿ ಬಂದಿದ್ದೀವಿ ತಾನೆ, ಈಗ ಲಾಂಗ್ ಡ್ರೈವ್ ಹೋಗ್ಬಿಟ್ಟು ಸ್ವಲ್ಪ ಹೊತ್ತಿಗೆ ಮನೆಗೆ ಹೋಯಿತು ಅಂತ ಹೇಳಿದ್ರೆ ಮತ್ತೆ ಅನುಮಾನ ಬರಲ್ವಾ? ಅದಕ್ಕೆ ಸ್ವಲ್ಪ ಹೊತ್ತು ಇಲ್ಲೇ ಎಲ್ಲ ಸುತ್ತಾಡಿಕೊಂಡು ಆಮೇಲೆ ಮನೆಗೆ ಹೋಯಿತು ಅಂದರೆ ನಾವಿಬ್ಬರು ತುಂಬ ಇಷ್ಟಪಡ್ತಿದ್ದೀವಿ ಅಂತ ಹೇಳಿಬಿಟ್ಟು ಅನ್ಕೋತಾರೆ ಅಂತ ಹೇಳ್ತಾರೆ. ಅಲ್ಲ, ನಮ್ಮಿಬ್ಬರನ್ನ ಅನುಮಾನ ಪಡೋರು ಯಾರಿದ್ದಾರೆ? ಅಂಜುನು ಇದ್ಲು, ಅವಳೀಗ ಈ ಹೊರದೇಶಕ್ಕೆ ಹೋದ್ಲು, ಮತ್ತೆ ಯಾರಿದ್ದಾರೆ ಅಂತ ಕೇಳ್ತಾರೆ. ಇದ್ದಾಳಲ್ಲ ನಮ್ಮ ಮಾವನ ಮಗಳು, so called Ashwini alias fraud, ಅವಳು ನಮ್ಮನ್ನು ತುಂಬ ಅಬ್ಸರ್ವ್ ಮಾಡ್ತಾ ಇದ್ದಾಳೆ, ಅವಳಿಗೂ ನಾವಿಬ್ಬರು ತುಂಬ ಪ್ರೀತಿಸಿ ಮದುವೆ ಆಗಿದ್ದೀವಿ ಅಂತ ಅನಿಸಿದ್ರೆ ನಮಗೆ ಯಾವುದೇ ಸಮಸ್ಯೆ ಇರಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ಸಾಹೇಬ್ರೆ ಅಂತ ಹೇಳಿ ಭೂಮಿನೂ ಸುಮ್ಮನಾಗ್ತಾಳೆ. ಆಗ ಅಲ್ಲೇ ನಿಂತಿದ್ದ ಹೂ ಮಾರೋರ ಹತ್ರ ಒಂದು ಮೊಳ ಮಲ್ಲಿಗೆ ಹೂ ತೊಗೊಂಡು ಭೂಮಿ ಕೊಡ್ತಾನೆ.
ತಗೋ ಭೂಮಿ ಅಂತ ಹೇಳಿ. ಸಾಹೇಬ್ರೆ ಮಲ್ಲಿಗೆ ಹೂವು ನಿಮ್ಗೆ ಇದ್ರ ಘಮ ಕಂಡ್ರೇ ಆಗಲ್ವಲ್ಲ ಅಂತ ಹೇಳ್ತಾರೆ. ಆಗ ಹೌದು, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋತೀನಿ ನಿಂಗೋಸ್ಕರ, ನಾವು ಈಗ ಈ ಮಲ್ಲಿಗೆ ಹೂ ಕೊಡಿಸಿರೋದ್ರಲ್ಲಿ ನನ್ನ ಸ್ವಾರ್ಥನೂ ಇದೆ, ಈಗ ಮಲ್ಲಿಗೆ ಹೂ ಕೊಡಿಸಿ ನೀವು ಮುಡ್ಕೊಂಡು ಎಲ್ಲ ಹೋದರೆ ಹೌದು ನಾವು ನಿಜವಾಗ್ಲೂ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಹೊರಗಡೆ ಬಂದಿದ್ದೀವಿ ಅಂತ ಹೇಳಿ ನಮ್ಮ ಮೇಲೆ ಇನ್ನೂ ನಂಬಿಕೆ ಜಾಸ್ತಿ ಬರುತ್ತೆ, ಯಾರಿಗೂ ಡೌಟ್ ಬರೋಲ್ಲ ಅಂತ ಹೇಳಿ ಕೊಡ್ತಾನೆ ಭೂಮಿಗೆ. ಭೂಮಿ ಖುಷಿಯಿಂದ ತಗೊಂಡು ಆ ಹೂವನ್ನು ಮುಡ್ಕೋತಾಳೆ. ಸರಿ, ಈಗ ಐಸ್ ಕ್ರೀಮ್ ತಿನ್ನೋಣ ಅಂತ ಕೇಳ್ತಾರೆ. ಸಾಹೇಬ್ರೇ, ಈ ಸುಂದರಿ ಜೊತೆ ಐಸ್ ಕ್ರೀಮ್ ತಿನ್ನೋ ಆಸೆನಾ ನಿಮಗೆ ಅಂತ ಹೇಳ್ತಾಳೆ ಭೂಮಿ. ಆಹಾ, ನಿನ್ನ ಜೊತೆ ಏನು ಐಸ್ ಕ್ರೀಮ್ ತಿನ್ನೋ ಆಸೆ ಇಲ್ಲ ನನಗೆ, ಹೀಗೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೇಕಲ್ಲ ಅದಕ್ಕೆ ನಿನ್ನ ಜೊತೆ ಐಸ್ ಕ್ರೀಮ್ ತಿನ್ನೋಕ್ಕೆ ನನಗೂ ಕಷ್ಟನೇ, ಇರು ಸತ್ಯಣ್ಣ ಬರ್ತಾನ ಅಂತ ಹೇಳಿ ಫೋನ್ ಮಾಡಿ ಕೇಳ್ತೀನಿ ಅಂತ ಹೇಳ್ತಾನೆ ಅಜಿತ್. ಹೌದು ಹೌದು, ನಿಮ್ಮ ಜೊತೆ ಐಸ್ ಕ್ರೀಮ್ ತಿನ್ನೋಕ್ಕೆ ನನಗೂ ಇಷ್ಟ ಇಲ್ಲ, ಫೋನ್ ಮಾಡಿ ಫೋನ್ ಮಾಡಿ ನಾನು ಕರೆದೆ ಅಂತ ಹೇಳಿ ಅಂತ ಹೇಳ್ತಾರೆ. ಆವಾಗ ಅಜಿತ್ ಸತ್ಯಣ್ಣಂಗೆ ಫೋನ್ ಮಾಡ್ತಾನೆ. ಹೇಳಪ್ಪ, ಯಾಕೆ ಫೋನ್ ಮಾಡಿದ್ದು ಅಂತ ಕೇಳ್ತಾರೆ. ಆಗಲೇ ನೀವು ಫೋನ್ ಮಾಡಿದ ಕಾರಣ ನಂಗೆ ಗೊತ್ತಾಯಿತು, ಅಜ್ಜಿ ನನ್ನ ಭೂಮಿನ ದೂರ ಇಡಬೇಕು ಅಂತ ಹೇಳಬೇಕು, ಅದು ಆಗಬಾರ್ದು ಅಂತಾನೆ ನಾನು ಅದಕ್ಕೆ ಸಿಕ್ಕಾಕೊಂಡಿಲ್ಲ ಬಿಡು, ಏನೋ ಪ್ಲ್ಯಾನ್ ಮಾಡಿ ನಾನು ದೂರ ಇರಲ್ಲ ಅಂತ ಹೇಳಿಬಿಟ್ಟೆ ಅಂತ ಹೇಳ್ತಾರೆ. ವೆರಿ ಗುಡ್ ಅಜಿತ್ ಅಂತಾನೆ. ಈಗ ನಾನು ಭೂಮಿ ಹೊರಗಡೆ ಬಂದಿದ್ದೀವಿ, ಲಾಂಗ್ ಡ್ರೈವ್ ಹೋಗೋಣ ಅಂತ, ಈಗ ಅಲ್ಲಿ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀವಿ, ನಿಂಗೆ ಗೊತ್ತಲ್ಲ ಇವಳ ಜೊತೆ ಐಸ್ ಕ್ರೀಮ್ ತಿನ್ನೋದು ಎಷ್ಟು ಕಷ್ಟವಾಗಿರುತ್ತೆ ಅಂತ, ಅದಕ್ಕೆ ನೀವು ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆಗ ಸತ್ಯ, ಇವರಿಬ್ಬರ ಮಧ್ಯೆ ನಾನು ಯಾಕೆ ಐಸ್ ಕ್ರೀಮ್ ತಿನ್ನೋದಕ್ಕೆ, ಸರಿ ಸರಿ ಆಯಿತು ನೀವು ತಿಂತಾ ಇರಿ, ನಾನು ಬಂದು ಜಾಯ್ನ್ ಆಗ್ತೀನಿ ಅಂತ ಸತ್ಯ ಹೇಳ್ತಾನೆ. ಸತ್ಯಣ್ಣ ಬೇಗ ಬನ್ನಿ ಅಂತ ಭೂಮಿ ಹೇಳ್ತಾಳೆ. ಕೇಳಿಸ್ತಾ ಅಂತ ಅಜಿತ್ ಹೇಳ್ತಾನೆ. ಸರಿ ಸರಿ ಆಯ್ತು ಬರ್ತೀನಿ ಅಂತ ಹೇಳ್ಬಿಟ್ಟು ಸತ್ಯ ಫೋನ್ ಇಡ್ತಾನೆ. ಸರಿ ಅವ್ರು ಬರ್ತಾ ಇರ್ತಾರಂತೆ, ನಾವಿಬ್ಬರು ಐಸ್ ಕ್ರೀಮ್ ತಿಂತಾ ಇರಬೇಕಂತೆ, ನಡಿ ಹೋಗೋಣ ಅಂತ ಹೇಳ್ಬಿಟ್ಟು ಅಜಿತ್ ಮತ್ತು ಭೂಮಿ ಹೋಗ್ತಾರೆ. ಇಲ್ಲಿ ಮನಸ್ವಿನಿ ಅಜಿತ್ ಮತ್ತು ಭೂಮಿ ಒಟ್ಟಿಗೆ ಇರ್ತಾರೆ ಅಂತ ಹೇಳಿ ಕೇಳಿಬಿಟ್ಟು ಇವರನ್ನು ಎಷ್ಟು ದೂರ ಮಾಡಬೇಕು ಅಂತ ಹೇಳಿದ್ರು ದೂರ ಮಾಡೋಕ್ಕಾಗ್ತಿಲ್ವಲ್ಲ, ಮನೆಯವರಷ್ಟು ಬೇಡ ಅಂದರೂ ಮತ್ತೆ ಲಾಂಗ್ ಡ್ರೈವ್ ಹೋಗಿದ್ದಾರೆ. I hate you Bhoomi, I hate you ಅಂತ ಜೋರಾಗಿ ಕಿರಿಸ್ತಾಳೆ. ಆಗ ಮನೆಯವರೆಲ್ಲ ಏನಾಯಿತು ಕಂದ ಅಂತ ಅವರಪ್ಪ ಶ್ರವಣ್ ಬರ್ತಾನೆ. ಯಾಕೆ ಇಷ್ಟೊಂದು ಕೋಪದಲ್ಲಿದೆಯಾ ಅಂತ ಹೇಳ್ತಾರೆ. ಆಗ ಅದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅಂತ ಗೊತ್ತಾಗದೆ ಮನಸ್ವಿನಿ ಅಲ್ಲೇ ಇರೋ ಶಾರದಾ ಫೋಟೋ ತಗೊಂಡು, ಈ ದೇವರು ನಮ್ಮಮ್ಮನ ಕಾಣೆ ಮಾಡಿ ಎಷ್ಟು ದಿನ ಆಯಿತು, ಇಷ್ಟು ದಿನ ಆದರೂ ನಮ್ಮಮ್ಮ ಸಿಗ್ತಾನೇ ಇಲ್ಲ, ನಮ್ಮಮ್ಮ ಇದ್ದಾರೋ ಇಲ್ವೋ ಏನೂ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ದೇವ್ರ ಜೊತೆ ಜಗಳ ಆಡ್ತಾ ಇದ್ದೆ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾಳೆ ಮನಸ್ವಿನಿ. ಆಗ ಹಾಗೆಲ್ಲ ಬೇಜಾರು ಮಾಡ್ಕೋಬಾರ್ದು ಕಂದ, ನಿಮ್ಮಮ್ಮ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿಬಿಟ್ಟು ಸಂಗೀತ ಸಮಾಧಾನ ಮಾಡ್ತಾಳೆ. ಸರಿ, ಈಗ ಮನಸ್ವಿನಿ ಬೇಜಾರು ಹೋಗ್ಸೋಬೇಕಂದ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಶಾರದಾ ಬೇಜಾರು ಮಾಡ್ಕೊಂಡಾಗೆಲ್ಲ ಶ್ರವಣ ಅವಳಿಗೆ ಅಡುಗೆ ಮಾಡ್ತಿದ್ದೆ, ಆವಾಗ ಅವಳು ಬೇಜಾರೆಲ್ಲ ಹೋಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಅಷ್ಟೇ ತಾನೇ, ನನ್ನ ಮಗಳಿಗೋಸ್ಕರ ನಾನು ಅಡುಗೆ ಮಾಡ್ತೀನಿ ಅಂತ ಹೇಳಿ ಶ್ರವಣ್ ಹೇಳ್ತಾನೆ.
ಅಡುಗೆ ಮಾಡಿಬಿಟ್ಟು ಎಲ್ಲರನ್ನೂ ಊಟಕ್ಕೆ ಕರೀತಾರೆ. ಮನಸ್ವಿನ ನಾನೇ ಕರ್ಕೊಂಬರ್ತೀನಿ ಹೇಳಿ ಕಣ್ಮುಚ್ಚಿ ಕರ್ಕೊಂಡು ಬಂದು ಡೈನಿಂಗ್ ಹಾಲ್ ಹತ್ರ ಕೂರಿಸ್ತಾನೆ. ಕಣ್ಣು ಬಿಡಬಾರ್ದು ನಾ ಹೇಳೋವರೆಗೂ ಅಂತ ಹೇಳ್ತಾನೆ. ಸರಿಯಪ್ಪ ಅಂತ ಹೇಳಿ ಅವಳು ಕಣ್ಣು ಬಿಡಲ್ಲ. ಸರಿ ಅಂತ ಹೇಳಿಬಿಟ್ಟು ಊಟ ಬಡಿಸಿ ಇವಾಗ ಕಣ್ಬಿಡು ಅಂತ ಹೇಳಿದಾಗ ನಿನ್ನ ಫೇವ್ರೇಟ್ ಮಾವಿನಕಾಯಿ ಚಿತ್ರಾನ್ನ ಅಂತ ಹೇಳ್ತಾರೆ. ಅಯ್ಯ, ಈ 30 ರೂಪಾಯಿ ಚಿತ್ರಾನ್ನಕ್ಕೆ ಈ ರೇಂಜಿಗೆ ಬಿಲ್ಡಪ್ ಕೊಟ್ರಾ, ಹೋಗಲಿ ಬಿಡು, 3 ಕೋಟಿಗೋಸ್ಕರ ಇದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ತಿನ್ನೋದಕ್ಕೆ ಹೋಗ್ತಾಳೆ. ಅಪ್ಪ ವಾವ್ ಅಪ್ಪ, ನಂಗೆ ಇದಂದರೆ ತುಂಬ ಇಷ್ಟ ಅಂತ ಹೇಳ್ತಾರೆ. ನಿಂಗೆ ಇಷ್ಟ ಅಂತ ಕಂದ ಮಾಡಿರೋದು ಅಂತ ಹೇಳ್ತಾರೆ. ಸರಿ ಅಂತ ಅವಳು ತಿಂದಾಗ ತುಂಬ ಖಾರ ಇರುತ್ತೆ, ತಿಂದು ಕೆಮ್ತಾಳೆ. ಅಪ್ಪ ಇದು ತುಂಬ ಖಾರ ಇದೆ ಅಂತ ಹೇಳಿ ಹೇಳ್ತಾಳೆ. ಆಗ ನೀರು ಕೊಡ್ತಾನೆ ಶ್ರವಣ್. ಹೌದಮ್ಮ, ನಿಂಗೆ ಖಾರ ಅಂದರೆ ತುಂಬ ಇಷ್ಟ ಅಲ್ಲ, ಶಾರದಾಗಂತೂ ಖಾರ ಆಗ್ತಾನೆ ಇರಲಿಲ್ಲ, ಶ್ರವಣ್ ಅಂತೂ ತುಂಬ ಖಾರ ತಿಂತಿದ್ದ, ಇದಿಷ್ಟೇ ಸಾಕು ನೋಡು ನೀನು ಅಂದೆ ಮಗಳು ಅಂತ ಹೇಳೋದಕ್ಕೆ ಅಂತ ಹೇಳ್ತಾರೆ. ಆದರೆ ನಿನ್ಗ್ಯಾಕೆ ಖಾರ ಇಷ್ಟ ಆಗ್ತಾಯಿಲ್ಲ ಅಂತ ಹೇಳಿದಾಗ, ಎಲ್ಲೋ ಮೆಣಸಿನ್ಕಾಯಿ ತಿಂದೆ ಅನಿಸುತ್ತೆ, ಅದಕ್ಕೆ ಖಾರ ಆಗಿರಬೇಕು, ಆದರೂ ನಾನು ಆಶ್ರಮದಲ್ಲಿ ಬೆಳೆದಿರೋದಲ್ವ, ಅಲ್ಲಿ ಸಪ್ಪೆ ಊಟ, ಅದನ್ನು ತಿಂದು ತಿಂದು ನನ್ನ ನಾಲಿಗೆ ಅಡ್ಜಸ್ಟ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಹೋಗಲಿ ಬಿಡು ಪರವಾಗಿಲ್ಲ ಅಂತ ಹೇಳಿ ಇಲ್ಲಿ ಸಮಾಧಾನ ಮಾಡ್ತಾರೆ. ಹೇಗೋ ಬಚಾವಾದೆ ಅಂತ ಹೇಳಿಬಿಟ್ಟು ಮನಸ್ವಿನಿ ಉಫ್ ಉಫ್ ಮಾಡಿಕೊಂಡು ಸಮಾಧಾನ ಮಾಡ್ಕೋತಾಳೆ. ಇಲ್ಲಿ ಅಜಿತ್ ಭೂಮಿ ಮಳೆಯಲ್ಲಿ ಫುಲ್ ರೇನ್ ಡ್ಯಾನ್ಸ್ ಮಾಡ್ತಾ ಇರ್ತಾರೆ ಹಾಡಿಗೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗಿದೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಹೇಳಿ ನಾವು ಕಾದು ನೋಡೋಣ. ಇವತ್ತಿನ ಸಂಚಿಕೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.